Hello, ನಮಸ್ಕಾರ ಎಲ್ರಿಗೂ. ನಾನು ಸಂಜೆ ಬಟ್ಟೆ ಮಡಿಸ್ತಾ ಇದ್ದೆ ಕುತ್ಕೊಂಡು, ಬಟ್ ವಿಡಿಯೋ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಇವನು ಎಲ್ಲಿದ್ರು ಹಾಜರಾಗ್ಬಿಡ್ತಾನೆ. ಒಂಥರ ತುಂಬಾನೇ ಇಷ್ಟ ಕ್ಯಾಮ್ರಾ ಮುಂದೆ ಬರಕ್ಕೆ. ಬಿಟ್ಟಾಕ್ರಿ, ನಮ್ಮ ಸೀಸದು ಇದ್ದಿದ್ದೆ, ಬಟ್ಟೆ ಮಡಿಸ್ತಾ ಕೂತಿದ್ದೆ. ಬಟ್ಟೆ ಎಲ್ಲ ಮಡ್ಸೋಷ್ಟು ಪಾರ್ಸೆಲ್ ಬಂತು ನಂದು. ತಿಂಗಳಿಗೋ 2 ತಿಂಗಳಿಗೋ ಏನು ಖಾಲಿಯಾಗಿರುತ್ತೋ ತರಿಸ್ಬೇಕಲ್ಲ. ಅದರಲ್ಲೂ GAYU'S GLITZ ಫ್ಯಾಮಿಲಿಯ ಪ್ರಾಡಕ್ಟ್ಸ್ ಅಂದ್ರೆ ನಿಜವಾಗ್ಲೂ ಒಂದು ವಿಶೇಷವಾಗಿರುತ್ತೆ. ಇವತ್ತು ಅಂದ್ರೆ ನಾನೇನ್ ತರಿಸ್ದೆ ಈ ಖಾಲಿ ಆಗಿದ್ದು ಅಂತ ತೋರಿಸ್ಬಿಡ್ತೀನಿ, ಯಾಕಂದ್ರೆ ಮತ್ತೊಮ್ಮೆ ನಿಮ್ಗೆ ರಿಮೈಂಡ್ ಮಾಡ್ದಂಗೂ ಆಗತ್ತೆ, ಹೊಸ ಸಬ್ಸ್ಕ್ರೈಬರ್ಸ್ಗೆ ಅದೇನು ಅಂತ ತಿಳಿಸ್ದಂಗೂ ಆಗತ್ತೆ ಅಂತ. ಬನ್ನಿ vlog ಸ್ಟಾರ್ಟ್ ಮಾಡ್ತೀನಿ, ಹೆಂಗೆ ಹೆಂಗ್ ಹೋಗುತ್ತೋ ಹಂಗೆ ಮುಂದುವರ್ಸ್ಕೊಂಡು ಹೋಗೋಣ. ಮೊದ್ಲಿಗೆ ಶಾಂಪು ಖಾಲಿಯಾಗಿತ್ತು. ಆಲ್ ಟೈಮ್ ಫೇವ್ರೆಟ್, ಎಲ್ಲರಿಗೂ ತುಂಬಾ ಇಷ್ಟ. ಇಮ್ಮಿಡಿಯೇಟ್ಲಿ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ ಯಾರಿಗಾದ್ರೂ ಹೇರ್ ಫಾಲ್ ಆಗ್ತಾ ಇದ್ರೆ. ದಾವಿಯೋ ಅವರ ಶಾಂಪು. ದಾವಿಯೋ ಶಾಂಪು ಅಲ್ಲಿ ನಿಮ್ಗೆ ಎಲ್ಲಾ ವೆರೈಟಿ ಸಿಗುತ್ತೆ. ರೈಸ್ ಶಾಂಪು ಸಿಗುತ್ತೆ, ಫ್ಲಾಕ್ಸ್ ಸೀಡ್ ಸಿಗುತ್ತೆ. ಇದು ಹೈಬಿಸ್ಕಸ್ ಶಾಂಪು. ಮೊದಲನೇ ಬಾರಿಗೆ ನಾನು ಅವ್ರ ಮನೆಗೆ ಶೂಟ್ ಮಾಡಕ್ಕೆ ಅಂತ ಹೋದಾಗ ಅವ್ರು ಮಾಡಿದ ಮೊದಲನೆಯ ಶಾಂಪು ದಾಸವಾಳದ ಹೂವನ್ನ ಬಳಸಿ ಮಾಡಿರುವಂತ ಶಾಂಪು. ಯಾವುದೇ ರೀತಿಯಾದ ಇದರಲ್ಲಿ ಕೆಮಿಕಲ್ಸ್ ಇಲ್ಲ. ಏನಂದ್ರೆ ನಮ್ಗೆ ಸಲ್ಫೇಟ್ಸು ಪ್ಯಾರಾಬೆನ್ನು ಇಲ್ಲದೆ ಸಿಗುವಂತ ಪ್ರಾಡಕ್ಟ್ಸೇ ಕಡಿಮೆ. ಅಲ್ಲಿ GAYU'S GLITZ ಫ್ಯಾಮಿಲಿಯಲ್ಲಿ ಈ ಪ್ರಾಡಕ್ಟ್ ಸಲ್ಫೇಟ್ಸ್ ಪ್ಯಾರಾಬೆನ್ ಏನು ಇಲ್ಲದೆ ಸಿಗುತ್ತೆ. ಹಾಗೆ ಓಕೆ, ಇದು ದಾಸವಾಳದ ಶಾಂಪು ನನಗೆ. ರೈಸ್ ಶಾಂಪು ಇವನ್ ನನ್ನ ಮಗನೂ ಯೂಸ್ ಮಾಡ್ತಾನೆ, ಬಟ್ ಅವ್ನು ಇಲ್ಲಿಲ್ವಲ್ಲ, ಮನೆಯವ್ರು ಯೂಸ್ ಮಾಡ್ತಾರೆ ರೈಸ್ ಶಾಂಪು. ಅವ್ರಿಗೆ ದಾಸವಾಳದ ಶಾಂಪು ನನಗದು ಇಷ್ಟ ಆಗಲ್ಲ ಅಂತ ಹೇಳಿ ಫ್ಲಾಕ್ಸ್ ಸೀಡ್ಸ್ ತರ್ಸೋಣ ಅಂತ ಅನ್ಕೊಂಡೆ ಈ ಸಲ. ಬಟ್ ಅವ್ರು ಯೂಶಲಿ ಯೂಸ್ ಮಾಡದೆ ರೈಸ್ ಶಾಂಪು ಆಗಿರೋದ್ರಿಂದ ಅವ್ರಿಗೆ ರೈಸ್ ಶಾಂಪು. ಹಾಗೆ ಒಂದು soap, wine, exotic wine soap ಇದು. ಸಿಕ್ಕಾಪಟ್ಟೆ ವೆರೈಟಿ ಇದೆ, ಬಟ್ ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ಮೆಲ್ಲು, ತುಂಬಾ ಘಮ ಘಮ ಅಂತಿರುತ್ತೆ. ಹಾಗೆ ಇದು ನಾನು ಸ್ಕಿನ್ನಿಗೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ, because skin ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ natural ಸೋಪ್ಸ್ ತುಂಬಾ ಒಳ್ಳೇದು. ಅದರಲ್ಲೂ ಕೈಯಲ್ಲಿ ಮಾಡಿರುವಂತ ಸೋಪ್ಸ್ ಬಳಸೋದು ತುಂಬಾನೇ ಒಳ್ಳೇದು. ಮಾಡ್ಕೋಬಹುದು, ನಾವು ಮನೇಲೆ ಮಾಡ್ಕೋಬಹುದು, ಇಲ್ಲ ಅಂತಲ್ಲ, ಬಟ್ ನಾವು ಮಾಡ್ಕೊಳಕ್ ತುಂಬಾ ಸಮಯ ಬೇಕು. ಅದೆಲ್ಲ ಸಾಮಾನ್ ಜೋಡಿಸ್ಕೊಂಡು ಮಾಡ್ಕೊಳ್ಳೋದ್ಕಿಂತ ತಗೊಳ್ಳೋದು ಒಳ್ಳೇದು ಅಂತ ನನ್ನ ಅನಿಸಿಕೆ. ಹಾಗೆ ಇದು ಕುಂಕುಮಾದಿ ರೆಟಿನಾಲ್ ನೈಟ್ ಕ್ರೀಮ್, ನಿಜವಾಗ್ಲೂ ಬೆನಿಫಿಟ್ಸ್ ತುಂಬಾ ಚೆನ್ನಾಗಿದೆ ಇದು. ನಮ್ದು 40 ಇಯರ್ಸ್ ಆಗ್ತಾ ಇದ್ದಂಗೆ ರಿಂಕಲ್ಸು, ಸ್ಕಿನ್ ಅಲ್ಲಿ ಡಲ್ನೆಸ್ಸು, ಫುಲ್ ಸುಕ್ಕಾಗಿ ಒಂಥರ ಮುಖ ಕೆಳಗಡೆ ಬಂದಂಗೆ ಆಗಿರುತ್ತೆ. ಈ ರೆಟಿನಾಲ್ ಕ್ರೀಮ್ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಆಲ್ರೆಡಿ ಒಂದು ಡಬ್ಬ ಖಾಲಿ ಆಗಿದೆ. ಸೊ ಇದು ಆರ್ಡರ್ ಮಾಡಿದೀನಿ, ಇನ್ನು ಸ್ವಲ್ಪ ಇದೆ ಅನ್ಸುತ್ತೆ. ಓಕೆ, ಇದು ಸೆಕೆಂಡ್ ಡಬ್ಬ ನಂದು, ಥರ್ಡ್ ಹಂಗೆ ಟೋಟಲ್ ನೋಡ್ಕೊಂಡ್ರೆ ಥರ್ಡು, ಬಟ್ ಈಗ ಖಾಲಿ ಆಗಿದೆ, ಇದನ್ನ ತರಿಸ್ದೆ. ಹಾಗೆ ಕುಂಕುಮಾದಿ ತೈಲ ನಿಮ್ಗೆ ಎಲ್ಲರಿಗೂ ಗೊತ್ತು, ನಾನು ಇನಿಷಿಯಲ್ ಡೇಸ್ ಅಲ್ಲಿ ಯೂಟ್ಯೂಬ್ ಶುರು ಮಾಡಿದಾಗ ಎಲ್ರಿಗೂ ಕುಂಕುಮಾದಿ ತೈಲ ತಗೊಳ್ಳಿ ಅಂತ ಹೇಳಿ ಯಾವುದೋ ಒಂದು ಲಿಂಕ್ ಕೂಡ ಕೊಟ್ಟಿದ್ದೆ ನಾನು. ಬಟ್ ಆ ಬ್ರ್ಯಾಂಡ್ ಬಗ್ಗೆ ನನಗೆ ಗೊತ್ತಿಲ್ಲ. ನನಗೆ ಕುಂಕುಮಾದಿ ತೈಲ ಚೆನ್ನಾಗಿ ಸೂಟ್ ಆಗಿತ್ತು, ಸ್ಕಿನ್ ಚೆನ್ನಾಗಿ ಅನಿಸ್ತಿತ್ತು. ಹಾಗಾಗಿ ನಾನು ಈಗ ಹೇಗಿದ್ರು ಚೇತನ ಅವಳೇ ಮಾಡೋದ್ರಿಂದ ನಾನು ಚೇತನಂಗೆ ಹೇಳಿದೆ, ನಿಂದೆ ಕಳಿಸ್ಬಿಡು ಅಂತ. ಸೊ ಇದು ಕೂಡ ಕುಂಕುಮಾದಿ ತೈಲ. ಈ ಕುಂಕುಮಾದಿ ತೈಲದ ವಿಶೇಷ ಏನಂದ್ರೆ ಹರಿಪ್ರಿಯಾನು ಮಾಡ್ತಾರೆ ಆಯುರ್ವೇದ ಕುಂಕುಮಾದಿ ತೈಲ. ಇದು ಕುಂಕುಮಾದಿ ತೈಲ ವಿತೌಟ್ ಎನಿ ಕೆಮಿಕಲ್ಸು, ಅದಂತೂ ಗ್ಯಾರಂಟಿ. ಸೊ ನಮ್ಮಲ್ಲಿ ನೋಡಿ ಏನ್ ಬೇಕು ಎಲ್ಲ ಸಿಗುತ್ತೆ, ಡಿಫ್ರೆಂಟ್ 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 ವೆರೈಟೀಸಲ್ಲಿ ಸಿಗುತ್ತೆ, ಡಿಫ್ರೆಂಟ್ ಪೀಪಲ್ ಹತ್ರ ಸಿಗುತ್ತೆ. ಒಬ್ರು ಆಯುರ್ವೇದದಲ್ಲಿ ಇನ್ವೆನ್ಷನ್ ಮಾಡ್ತಾ ಹೋದ್ರೆ, ಒಬ್ರು ವಿತೌಟ್ ಎನಿ ಕೆಮಿಕಲ್ಸ್ ನಾವು ಮಾಡ್ತೀವಿ ಪ್ರಾಡಕ್ಟ್ಸ್ ಇಂದ ಅಂತ ಹೇಳಿ ಮಾಡ್ತಾರೆ. ಸೊ ಇದು ಕುಂಕುಮಾದಿ ತೈಲ ಮೋಸ್ಟ್ ಯೂಸ್ಡ್, ನನ್ನ ಪ್ರೀತಿ ಕುಂಕುಮಾದಿ ತೈಲ. ಇದೆ ಅಂತಲ್ಲ, ಕುಂಕುಮಾದಿ ತೈಲ ಯಾವ ಬ್ರ್ಯಾಂಡ್ ಇದ್ರೂ ನಾನು ಇಷ್ಟಪಡ್ತೀನಿ, because ನನ್ನ ಸ್ಕಿನ್ನಿಗೆ ಸೆಟ್ ಆಗಿದೆ. ನೀವೇನು ಯೂಸ್ ಮಾಡ್ತೀರಾ ತೋರಿಸಿ, ಏನಿಲ್ಲ, ಆದಷ್ಟು natural ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಹೋದ್ರೆ ಡೆಫಿನೆಟ್ಲಿ ನೀವು ಅದ್ರ ಬೆನಿಫಿಟ್ಸ್ನ ಪಡ್ಕೋಬೋದು. ಬನ್ನಿ vlog ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ.
ಹಲೋ, ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ಮಗನ ಮನೆಗೆ ಹೋಗಿದ್ದೆ. ಅವನು ಅವನ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇಂಗಾ ಬಜ್ಜಿ ಮುದ್ದೆ ತಿನ್ನಬೇಕು ಅನಿಸ್ತದೆ, ನಂಗೆ ಮಾಡಿಕೊಡ್ರಿ ಅಂತಂದ. ಸರಿ ಅಂತೇಳಿ ನಾನು ಮಾಡ್ತಾಯಿದ್ದೀನಿ. ಸೊ ಜೊತೆಗೆ recipe ನೂ ಶೂಟ್ ಮಾಡ್ತಾಯಿದ್ದೀನಿ. ಹಿಂದೊಮ್ಮೆ ತೋರಿಸಿದ್ದೆ ಅನ್ಕೋತೀನಿ ನಾನು, ಪರವಾಗಿಲ್ಲ, ಈಗ ಮತ್ತೊಮ್ಮೆ ನೋಡಿ. ಹಾಗೆ ಕೆಲವು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಬೇಕಿತ್ತು, ಅದಕ್ಕೋಸ್ಕರ ಈ vlog ನ ಮಾಡ್ತಾಯಿದ್ದೀನಿ. ಕಾರಣ ಈ ಕಂಟಿನ್ಯೂಸ್ ಆಗಿ ನಾನು ಹೆಣ್ಮಕ್ಳಿಗೆ ಯಾವೆಲ್ಲ ಡೆಫಿಷಿಯನ್ಸೀಸ್ ಇರುತ್ತೆ, ಏನೆಲ್ಲ ತೊಗೋಬೇಕು ಅಂತ ನಾನು ಹೇಳಿದ್ದೆ ಅಲ್ವಾ. ಸೊ ಅದರ ಪ್ರಕಾರ ಸುಮಾರು ಜನ ನನಗೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಇದೆ ಮೇಡಮ್, ನನಗೆ B12 ಇದೆ, ಯಾವ ಟ್ಯಾಬ್ಲೆಟ್ ತೊಗೋಬೇಕು ದಯವಿಟ್ಟು ಹೇಳಿ ಹೇಳಿ ಅಂತ ಮೆಸೇಜ್ ಹಾಕಿದ್ದೀರ. ಒಂದು ವಿಚಾರ ನಾನಿಲ್ಲಿ ಕ್ಲಾರಿಫೈ ಮಾಡ್ತೀನಿ. ದಯವಿಟ್ಟು ನಾನು ಹೇಳಿ ನೀವು ಆ ಟ್ಯಾಬ್ಲೆಟ್ ತೊಗೋಬಾರ್ದು. ನಿಮಗೆ ಡೆಫಿಷಿಯನ್ಸಿ ಇದೆ ಅಂತ ಗೊತ್ತಾಗಿದ್ದು ಯಾವಾಗ? ಬ್ಲಡ್ ಟೆಸ್ಟ್ ಮಾಡಿಸಿದ ಮೇಲೆ ತಾನೇ. ಸೊ ಆ ಬ್ಲಡ್ ರಿಪೋರ್ಟ್ನ ತೊಗೊಂಡು ನೀವು ಡಾಕ್ಟರ್ ಹತ್ರ ಹೋದರೆ ಅವ್ರು ನಿಮಗೆ ಸಜೆಸ್ಟ್ ಮಾಡ್ತಾರೆ ಯಾವ ಟ್ಯಾಬ್ಲೆಟ್ನ ತೊಗೋಬೇಕು ಅಂತ. ವಿಟಮಿನ್ ಡಿಯಲ್ಲಿ ವಾರಕ್ಕೊಂದು ತೊಗೊಳೋದಿರುತ್ತೆ, ತುಂಬ ಕಡಿಮೆ ಇದ್ದವ್ರಿಗೆ ವಾರಕ್ಕೊಂದು ಪ್ಲಸ್ ಡೈಲಿನೂ ಕೊಡ್ತಾರೆ. ಇನ್ನು B12 ತುಂಬ ಕಡಿಮೆ ಇದ್ದರೆ ಇಂಜೆಕ್ಷನ್ ಕೊಡ್ತಾರೆ. ಸೊ ಈ ಥರ ಇರುತ್ತೆ ಒಬ್ಬೊಬ್ಬರು ಬಾಡಿಗೆ ಅಥವಾ ಒಬ್ಬೊಬ್ಬರು ಇದ್ರ ಪ್ರಕಾರ ಟ್ಯಾಬ್ಲೆಟ್ಸ್ನ ಚೇಂಜ್ ಮಾಡ್ತಾರೆ. ಸೊ ಆದಷ್ಟು ನೀವು ಈ ಥರ ನಾನಷ್ಟೇ ಅಲ್ಲ, ಯಾವುದೇ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿಕೊಂಡು ಮೆಡಿಕೇಷನ್ ಮಾತ್ರ ದಯವಿಟ್ಟು ತಗೋಬೇಡಿ. ನಾವು ಹೇಳೋದು ನಿಮ್ಮ ನಾಲೆಜಿಗೋಸ್ಕರ. ಅಂದರೆ ನಿಮಗೆ ಡೆಫಿಷಿಯನ್ಸಿ ಇದ್ದರೆ ಬ್ಲಡ್ ಟೆಸ್ಟ್ ಮಾಡಿಸಿ ಗೊತ್ತಾಗುತ್ತೆ, ಅದರಿಂದ ನೀವು ನಿಮ್ಮ ಆರೋಗ್ಯನ ಸುಧಾರಿಸ್ಕೋಬೋದು ಅಂತ ನಾನು ಹೇಳ್ತೀನಿ. ಆದರೆ ನನ್ನನ್ನೇ ಮಾತ್ರೆ ಕೊಡಿ, ಯಾವ ಮಾತ್ರೆ ತೊಗೊಳ್ತಿದ್ರೆ ಸಜೆಸ್ಟ್ ಮಾಡಿ ಅಂತ ಕೇಳಬೇಡಿ, ತಪ್ಪಾಗುತ್ತೆ. ನನ್ನನ್ನು ಮಾತ್ರ ಅಲ್ಲ, ಯಾರನ್ನೂ ಕೇಳಿ ತೊಗೋಬೇಡಿ. ನೀವು ಡಾಕ್ಟರ್ ಹೇಳಿದ ಮಾತ್ರೆಗಳನ್ನು ಮಾತ್ರ ತೊಗೋಬೇಕಾಗತ್ತೆ. ಕೆಲವರಿಗೆ ಡಯಾಬಿಟಿಸ್ ಇರುತ್ತೆ, ಕೆಲವರಿಗೆ ಹೈ BP ಇರುತ್ತೆ, ಇನ್ನು ಕೆಲವರಿಗೆ ಥೈರಾಯ್ಡ್ ಇರುತ್ತೆ, PCOD, PCOS, ಎಷ್ಟೆಲ್ಲ ಹೆಲ್ತ್ ಇಶ್ಯೂಸಿಂದ ನರಳ್ತಾ ಇರ್ತೀರ. ಅದರ ಜೊತೆಯಲ್ಲಿ ಯಾರೋ ಹೇಳಿದ ಟ್ಯಾಬ್ಲೆಟ್ನ ತೊಗೊಂಡ್ರೆ ಮ್ಯಾಚ್ ಆಗಲ್ಲ, ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು, ದಯವಿಟ್ಟು ಯಾರೇ ಸೋಷಿಯಲ್ ಮೀಡ್ಯಾದಲ್ಲಿ ಏನೇ ಹೇಳಿದರೂ ನೀವು ಆ ಮಾತ್ರೆಗಳನ್ನು ಮಾತ್ರ ತಗೋಕೂಡ್ದು. ಇಲ್ಲಿ ಶೇಂಗಾ ಬೀಜನ ಹುರ್ಕೊಂಡು ಅದೇ ಥರ ಹಸಿಮೆಣಸಿನ್ಕಾಯಿನೂ ಹುರಿದಿಟ್ಕೊಂಡು ಅಲ್ಲಿ ಫಾರ್ಮರ್ಸ್ ಅಂದರೆ ರೈತರ ಒಂದು ಮಳಿಗೆ ಮಾರುಕಟ್ಟೆ ಅಂತೇನೋ ಆಗಿದೆ ಹೊಸದಾಗಿ. ತುಂಬ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ತರಕಾರಿ ಸಿಕ್ಕತ್ತೆ. ಅದು ತಂದಿದ್ದ ಮಗ ತೊಳೆದು, ನಾನು ಅದನ್ನು ಕೂಡ ತೊಳೆದು ಹಾಕ್ತಾಯಿದ್ದೀನಿ ಇವಾಗ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ನೀವು ನೋಡ್ತಾ ಹೋಗಿ. ಇದು ತುಂಬ ಶಾರ್ಟ್ vlog ಆಗಿರುತ್ತೆ. ಕಾರಣ recipe ತೋರಿಸ್ದೆ, ಮತ್ತು ಇನ್ನು ಒಂದು ದೊಡ್ಡ ವಿಡಿಯೋ ಇತ್ತು, ಅದನ್ನು ಹಾಕಿದ್ರೆ ಸಿಕ್ಕಾಪಟ್ಟೆ ಲೆಂದಿ ಮತ್ತು ನಿಮಗೂ ಬೋರ್ ಆಗುತ್ತೆ. ಹಾಗಾಗಿ ಅದನ್ನು ಮುಂದೆ ಹಾಕ್ತೀನಿ. ಇವತ್ತಿಗೆ ಇಷ್ಟು ಶಾರ್ಟ್ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು ಅವನ ಒಂದು ಪುಟ್ಟ ಮನೆ, ಅವನು ಹೇಗೆ ಇಟ್ಕೊಂಡಿದ್ದಾನೆ <laughs> ಒಂದು ಚಿಕ್ಕ ನೋಟ. ಇದು ಆ್ಯಕ್ಚುಲಿ ಅವನಿಗೆ ಇಷ್ಟ ಇಲ್ಲ, ಅವನ ಪ್ರೈವಸಿಗೆ ನನಗೂ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ. ಅವನು ಏನನ್ನು ಶೂಟ್ ಮಾಡಬೇಡಿ, ತೋರಿಸ್ಬೇಡಿ ಅಂದ. ನಾನು recipe ಶೂಟ್ ಮಾಡ್ಕೊಡ್ತೀನಿ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿನ ಸುಲಿದಿಟ್ಟಿದ್ದೆ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ತೊಳೆದು, ಹಸಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಶುಚಿಯಾಗಿ ಅಡುಗೆ ಮಾಡಿ ನೋಡಿ, ರುಚಿಯಾಗಿ ಕೂಡ ಆಗುತ್ತೆ, ಹೊಟ್ಟೆಗೂ ಚೆನ್ನಾಗಿರುತ್ತೆ. ಅದೇ ಮನ್ಸಿಗೆ ಪ್ರೀತಿ ಆದರೆ ಹೊಟ್ಟೆಗೆ ಪ್ರೀತಿ ಅಂತ ಹೇಳ್ತಾರೆ. ಬಲವಂತಕ್ಕೆ ಏನಾದ್ರು ತಿಂದಿದ್ದಿನ ನೋಡಿ ನಿಮಗೆ ಜೀರ್ಣನೇ ಆಗಿಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋ ಫೀಲಿಂಗಲ್ಲಿ ಇರ್ತೀವಿ ನಾವಲ್ವಾ, ಅದೇ ಥರ. ಸೊ ಇಲ್ಲಿ ಜೀರಿಗೆ ಹಾಕಿದೆ, ಬೆಲ್ಲ ಹಾಕಿದೆ, ಇನ್ನು ಉಪ್ಪು ಒಂದು ಹಾಕಿ ಮಿಕ್ಸರ್ ಮಾಡಿ ಇಟ್ಕೋಬೇಕು. ಇದನ್ನು ಮಿಕ್ಸರ್ ಮಾಡಿದ ನಂತರ ನಾವು ಒಗ್ಗರಣೆ ಕೊಡಬೇಕಾಗತ್ತೆ. ಒಗ್ಗರಣೆ ಕೊಟ್ಟು ಇದನ್ನು ಕುದಿಸೋ ಹಾಗಿಲ್ಲ, ನಾವು ಕುದಿಸೋ ಅವಶ್ಯಕತೆ ಇಲ್ಲ. ಇದು ಬಾಯ್ಲ್ ಮಾಡೋ ಹಸಿ ಗೊಜ್ಜುಗಳಿದೆಲ್ಲ ಮುದ್ದೆ ಮಾಡೋದಕ್ಕೆ ಅಂತ ಮಾಡುವಂಥದ್ದು ಹಸಿ ಗೊಜ್ಜುಗಳು. ನೀವು ಅದನ್ನು ಯಾವುದೇ ರೀತಿಯಲ್ಲಿ ಕುದಿಸೋ ಅವಶ್ಯಕತೆ ಇಲ್ಲ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆ ಈರುಳ್ಳಿ. ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪನಾಗಿ ಹೆಚ್ಕೋಬೇಕಾಗತ್ತೆ, ಆಗಲೇ ಅದು ಚೆನ್ನಾಗಿರುತ್ತೆ ಗೊಜ್ಜು ಊಟ ಮಾಡಲಿಕ್ಕೆ. ಬರೀ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ನೋಡಿ, ಭಾಳ ರುಚಿಯಾಗಿರುತ್ತೆ. ಮುದ್ದೆಗಂತೂ ಇನ್ನೂ ಚೆಂದ. ಈಗ ಆ ಈರುಳ್ಳಿ ಒಗ್ಗರಣೆನ ನಾನು ತಣ್ಣಗಾದ ನಂತರ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕಬ್ಬಣದ ಬಾಣಲೆಯಲ್ಲಿ ನಾನು ಮಾಡಿದ್ರಿಂದ ಅದನ್ನು ತುಂಬ ಹೊತ್ತು ಅದರಲ್ಲಿ ಬಿಡಲಿಕ್ಕಾಗಲ್ಲ. ಹಾಗೆ ಇಲ್ಲಿ ಇಂಡಾಲಿಯಂ ಒಂದು ಪಾತ್ರೆನ ತೊಗೊಂಡಿದ್ದೀನಿ ಅಥವಾ ಬಾಣಲೆನ ತೊಗೊಂಡಿದ್ದೀನಿ ಅಂತ ಅನ್ಕೋಬೋದು. ದೊಡ್ಡದು ಬೇಕಾಗಿತ್ತು ಅವನ ಫ್ರೆಂಡ್ಸಿಗೆ ಅವನಿಗೆಲ್ಲ ಸೇರಿ ಮಾಡಲಿಕ್ಕೆ. ಅಷ್ಟು ದೊಡ್ಡ ಪಾತ್ರೆ ಅವನ ಹತ್ರ ಇರಲಿಲ್ಲ ಪಾಪ. ಯಾವುದಿತ್ತೋ ಅದನ್ನೇ ಬಳಸ್ತಾ ಇದ್ದೀನಿ. ಇದು ತೊಳಿಲಿಕ್ಕೆ, ಮಂಡಕ್ಕಿ ತೊಳಿಲಿಕ್ಕೆ ಅಂತ ಇಟ್ಕೊಂಡಿದ್ದ ಬಾಣಲೆಯಲ್ಲೇ ನಾನು ಇವಾಗ ಮಾಡ್ತಾಯಿದ್ದೀನಿ. ಹಾಗೆ ಹುಣಸೆ ಹಣ್ಣನ್ನು ರುಬ್ಲಿಕ್ಕೆ ಹಾಕ್ಬೋದಿತ್ತು, ಮರೆತೆ ನಾನು. ಹಾಗಾಗಿ ಹುಳಿ ಬೆರೆಸ್ತಾ ಇದ್ದೀನಿ. ಒಗ್ಗರಣೆ ಹಾಕಿ ಕಲಸಾಯಿತು, recipe ನೂ ರೆಡಿ ಆಯಿತು. ನಿಮ್ಗೆ ಹೇಗನ್ನಿಸ್ತು ಈ recipe? ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್.